ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಅಹೋರಾತ್ರಿಯ ಧರಣಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಎಲ್ಲ ಮುಖಂಡರು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಮುಖಂಡರು ಇವತ್ತಿನ ದಿವಸ ನಾವು ಬೆಂಗಳೂರು ಚಲೋ ಅಂತ ಹೇಳಿ ಹೊರಟಿದ್ದೀವಿ ಕಾರಣ ಇಷ್ಟೇ ಏನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇಪ್ಪತ್ತು ತಿಂಗಳಾದ್ರೂ ಇದುವರೆಗೂ ಸಹ ನಮ್ಮ ಹಳ್ಳಿ ಭಾಗದಲ್ಲಾಗಲಿ ನಗರ ಪ್ರದೇಶದಲ್ಲಾಗಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾ ಇಲ್ಲ ಕೇವಲ ಅವರು ಕೊಟ್ಟಿರ್ತಕ್ಕಂತಹ ಒಂದು ಬೋಗಸ್ ಗ್ಯಾರಂಟಿಗಳು ಏನಿದೆ ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಹಣವನ್ನು ಯಾವ ರೀತಿಯಾಗಿ ಅದಕ್ಕೆ ಕ್ರೋಢೀಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆಯಾ ಹೊರತು ಬೇರೆ ಯಾವುದ್ರ ಬಗ್ಗೆನೂ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದ ಈ ಸರ್ಕಾರ ಕೆಲಸ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳ ಒಂದು ಡೆವಲಪ್ಮೆಂಟ್ಸ್ ನೋಡಿದಾಗ ಸಿದ್ದರಾಮಯ್ಯನವರು ಅತಿ ಹೆಚ್ಚಿನ ಬಜೆಟ್ ಮಂಡನೆ ಮಾಡಿರ್ತಕ್ಕಂತಹ ಒಂದು ಕೀರ್ತಿ ಇದೆ ಅವರಿಗೆ ಕೊನೆ ಬಜೆಟ್ನಲ್ಲಿ ನಾವು ನೋಡಿದ್ವಿ ಏನು ಸ್ವಾಮಿ ರೈತರಿಗೆಲ್ಲ ಏನು ಕೊಟ್ಟಿದಿರಿ ನೀವು ಅಭಿವೃದ್ಧಿ ಕಾರ್ಯಗಳಿಗೆ ಏನು ವಿಶೇಷ ಅನುದಾನಗಳು ಕೊಟ್ಟಿದಿರಿ ಕಾಂಗ್ರೆಸ್ ಸರ್ಕಾರದ ಶಾಸಕರೇ ನಿಮಗೆ ಉಗಿರ್ತಕ್ಕಂಥ ಕೆಲಸ ಆಗಿದೆಯಲ್ಲ ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕುರಿತಾಗಿ ಬಜೆಟ್ನಲ್ಲಿ ವಿಶೇಷವಾದ ಅನುದಾನಗಳನ್ನು ಕೊಟ್ಟಿಲ್ಲ ಕೇವಲ ಅವರು ಮಾಡಿರ್ತಕ್ಕಂತಹ ಘನಕಾರ್ಯ ಏನಂತ ಹೇಳಿದ್ರೆ ಒಂದೂವರೆ ಲಕ್ಷ ಕೋಟಿ ಸಾಲವನ್ನು ನಮ್ಮ ಬಡರ ಬಡವರ ತಲೆಗಳ ಮೇಲೆ ಹಾಕೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಘನಕಾರ್ಯ ಅವರು ಮಾಡಿಲ್ಲ ಆ ಬಜೆಟ್ನಲ್ಲಿ ಎಲ್ಲ ಜನಪರವಾದಂತಹ ಒಂದು ಬಜೆಟ್ ಅದನ್ನ ನಾವು ನಿರೀಕ್ಷೆ ಮಾಡಿದ್ದೇವೆ ಆದ್ರೆ ಕೇವಲ ಅವರು ಓಟ್ ಮತ ಬ್ಯಾಂಕ್ ಬ್ಯಾಂಕ್ಗೋಸ್ಕರ ಕೆಲ ಸಮುದಾಯಗಳನ್ನ ಹೋಲೈಕೆ ಮಾಡೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬಜೆಟ್ನ ಕೊಟ್ಟಿದ್ದಾರೆ ಏನು ಕೇವಲ ಮುಸಲ್ಮಾನರ ಒಬ್ಬರೇನ ನಿಮಗೆ ಓಟ್ ಹಾಕಿರೋದು ಬೇರೆಯವ್ರು ಯಾರು ಅವಶ್ಯಕತೆ ಇಲ್ವಾ ಅವರಿಂದ ನೀವು ಸರ್ಕಾರ ಬ ರಚನೆ ಮಾಡಿದಿರಿ ಈ ಭೋಗ ಸರ್ಗ ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರ ರಚನೆ ಮಾಡಿದ್ರೆ ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮಂಡನೆ ಮಾಡ್ತೀರಿ ಅಂತ ಹೇಳಿದ್ರೆ ಬೇರೆ ಯಾರಿಗೂ ನ್ಯಾಯ ಕೊಡ್ತಕ್ಕಂತ ಒಂದು ಉದ್ದೇಶ ನಿಮಗಿಲ್ವಾ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಮುಸಲ್ಮಾನರಿಗೆ ಕೊಡ್ತೀರಿ ಅಂತ ಹೇಳಿದ್ರೆ ಅಂದ್ರೆ ಅವರು ನಿಮಗೆ ಓಟ್ ಹಾಕಿದರೆ ಅವರ ಋಣವನ್ನ ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಬಜೆಟ್ನ ಮಂಡನೆ ಮಾಡ್ತೀರಾ ಬೇರೆ ಬಡ ಜನ ಬಹುಸಂಖ್ಯಾತರು ಯಾರಿದ್ದಾರೆ ಅವರಿಗೆಲ್ಲ ನ್ಯಾಯ ಕೊಡ್ತಕ್ಕಂತ ಕೆಲಸ ಮಾಡಿಲ್ಲ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರ ಕಲ್ಯಾಣಕ್ಕೋಸ್ಕರ ಏನು ರಿಸರ್ವ್ ಮಾಡಿತ್ತು ಫಂಡು ಅದನ್ನು ಸಹ ಗ್ಯಾರಂಟಿಗಳಿಗೆ ಬಳಕೆ ಮಾಡಿದಿರಿ ಇವತ್ತಿನ ದಿವಸ ರಸ್ತೆ ರಸ್ತೆಯಲ್ಲಿ ಜನ ಉಗಿತಾ ಇದಾರೆ ನಿಮಗೆ ನಿಮ್ಮ ಗ್ಯಾರಂಟಿಗಳು ಯಾರಿಗೆ ಬೇಕಾಗಿತ್ತು ನಮಗೆ ಬೇಕಾಗಿದೆ ಅಭಿವೃದ್ಧಿ ನಾವು ಅಷ್ಟೇ ಭಾರತೀಯ ಜನತಾ ಪಾರ್ಟಿ ನೀವು ಗ್ಯಾರಂಟಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ ಕೊಡಿ ಆದರೆ ಅಭಿವೃದ್ಧಿಗೆ ಯಾಕೆ ಕುಂಠಿತ ಮಾಡ್ತಾ ಇದ್ದೀರಿ ನೀವು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಬೇಕಾದ್ರೆ ನಿಮಗೆ ಈ ಪರಿಜ್ಞಾನ ಇರಲಿಲ್ವಾ ಬಜೆಟ್ನ ಗಾತ್ರ ಎಷ್ಟಿದೆ ಕರ್ನಾಟಕದ ಬಜೆಟ್ನ ಗಾತ್ರ ಎಷ್ಟಿದೆ ಅದರಲ್ಲಿ ಗ್ಯಾರಂಟಿಗಳಿಗೆ ಎಷ್ಟು ನೀವು ಸೀಮಿತ ಮಾಡಬೇಕು ಅಭಿವೃದ್ಧಿ ಕಾರ್ಯಗಳಿಗೆ ಎಷ್ಟು ಮಾಡಬೇಕು ಅನ್ನೋ ಪರಿಜ್ಞಾನ ನಿಮ್ಗೆ ಇರ್ಲಿಲ್ವಾ ಯಾವುದೇ ಪರಿಜ್ಞಾನ ಆಗಲಿ ಇಲ್ಲ ಮುಂಬರುವ ಪೀಳಿಗೆಗೆ ನಾವು ಏನು ಉಳಿಸ್ತೀವಿ ಅನ್ನೋ ಒಂದು ಪರಿಜ್ಞಾನ ಆಗಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ ಹಾಗಾಗಿ ಇವತ್ತಿನ ದಿವಸ ನಮ್ಮ ಸಮಾವೇಶದಲ್ಲಿ ವಿಧಾನಸೌಧದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಇದನ್ನ ಪ್ರಶ್ನೆ ಮಾಡಿದಾಗ ಅವರನ್ನ ಅಮಾನತ್ತು ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ ಅಂದ್ರೆ ನೀವು ಮಾಡ್ತಕ್ಕಂಥ ಅನ್ಯಾಯವನ್ನ ಯಾರು ಜನಸಾಮಾನ್ಯರಾಗ್ಲಿ ಇಲ್ಲ ಪ್ರತಿನಿಧಿಗಾಗ್ಲಿ ಯಾರು ಕೇಳೋ ಹಕ್ಕಿಲ್ವಾ ಇದು ತೊಗಲತ್ ಸರ್ಕಾರನ ಇದು ನೀವು ಮಾಡಿದ್ದೇ ಸರಿನಾ ನೀವು ನಡೆದಿದ್ದೇ ದಾರಿನ ಆ ರೀತಿ ಆಗಿದೆ ಹಾಗಾಗ್ಬಿಟ್ಟು ಇದಕ್ಕೆಲ್ಲ ಒಂದು ತಿಲಾಂಜಲಿಯನ್ನ ಹಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಜನಸಾಮಾನ್ಯರು ಇವತ್ತಿನ ದಿವಸ ನಿರ್ಧಾರ ಮಾಡಿದ್ದಾರೆ ಬೆಂಗಳೂರು ನಗರದಲ್ಲೂ ಅಷ್ಟೇ ಎಲ್ಲರೂ ಬೇಸತ್ತೋಗಿದ್ದಾರೆ ನೀವು ಕಸದ ಮೇಲೂ ಸಹ ಸಸನ್ನು ಹಾಕೋದ್ರ ಮುಖಾಂತರ ಹಾಲಿನ ದರವನ್ನು ಐದು ರೂಪಾಯಿ ಹೆಚ್ಚೋದ್ರ ಮುಖಾಂತರ ಎಲ್ಲರಿಗೂ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರೆ ಯಾವ ದರ ನೋಡಿದ್ರೂ ಹಬ್ಬ ಒಂದು ಮಾರ್ಕೆಟ್ನಲ್ಲಿ ಹೋಗಿ ಯಾರೊಬ್ಬ ನಮ್ಮ ತಾಯಿಂದ ಕೇಳಿದ್ರು ಅವ್ರು ಹೇಳ್ತಾ ಇದಾರೆ ಇವ್ರ ಬಾಯಿಗೆ ಮಣ್ಣಾಕ ಈ ಸರ್ಕಾರ ಬಂದ ಮೇಲೆ ಬೆಲೆ ಏರಿಕೆ ಮಾಡೋದ್ರ ಮುಖಾಂತ್ರ ನಮಗೆ ಯಾವುದು ಈ ಗ್ಯಾರಂಟಿಗಳು ಬೇಕಾಗಿರಲಿಲ್ಲ ಆದರೂ ಇದನ್ನ ಮಾಡಿ ನಮಗೆ ರಸ್ತೆಗೆ ತರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಹಾಗಾಗ್ಬಿಟ್ಟು ಮುಂದಿನ ದಿನಗಳಲ್ಲಿ ನಾವು ಇವ್ರಿಗೆ ಬುದ್ಧಿ ಕಲಿಸ್ತೀವಿ ಅಂತ ಹೇಳಿ ಎಲ್ಲಾ ಜನಸಾಮಾನ್ಯರು ಹೇಳ್ತಕ್ಕಂಥ ಆಗಿದೆ ಹಾಗಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ರಾಮಚಂದ್ರ ಗೌಡ್ರ ಒಂದು ನೇತೃತ್ವದಲ್ಲಿ ಎಲ್ಲ ಮುಖಂಡರು ಇವತ್ತಿನ ದಿವಸ ನಾವು ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನಾವೆಲ್ಲ ಹೊರಟಿದ್ದೀವಿ ಹಾಗಾಗಿ ಈ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಡಿಸಿ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಂದು ಆಸಕ್ತಿ ವಹಿಸ್ಲಿ ಅಂತೇಳ್ಬಿಟ್ಟು ಒಂದು ಅವ್ರಿಗೆ ಬಿಸಿ ಮುಡ್ಸಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲ ಹೊರಟಿದ್ವಿ